ನಮಸ್ಕಾರ ಬಂಧುಗಳೇ, ಇವತ್ತು ವಿಶೇಷ ಏನಪ್ಪ ಅಂದರೆ ಹುಣಸೂರು ಗೋಪಾಲ್ KRS ಪಕ್ಷ ಮತ್ತು ನಮ್ಮ ಬನ್ಕುಪ್ಪೆಯಾದ ಶ್ರೀಧರ್ ಅವರವರೇ, ಕುಪ್ಪೆ ಶ್ರೀಧರ್ ಅವರೇ. ಇವತ್ತು ವಿಶೇಷ ಏನಂದರೆ ಬಿಳಿಕೆರೆಯಲ್ಲಿ ಈ 1-1.5 ತಿಂಗಳಾಗದೆ ಗುಂಡಿಗಳು ಮುಚ್ಚಿ ಇದು KSRTC ಓಡಾಡುವಂಥ ಸಾರಿಗೆ ರಸ್ತೆ. ಹಾಗಾಗಿ ನಮ್ಮ ಪಕ್ಷದಿಂದ ನಮ್ಮ ಕಾರ್ಯಕರ್ತರುಗಳು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಲೈವ್ ಮಾಡಿಬಿಡ್ತಾ ಇದ್ದಾರೆ. ಇಲ್ಲಿ ಓಡಾಡುವಂಥ KSRTC ಬಸ್ಗೆ ಭಾರಿ ಪ್ರಾಬ್ಲಮ್ ಆಯ್ತದೆ, ಭಾರಿ ತೊಂದರೆ ಆಯ್ತದೆ. ಮತ್ತು ಗುಂಡಿಗಳನ್ನೂ ತೋರಿಸ್ತೀವಿ, ಅದ್ರ ಗುಂಡಿಗಳನ್ನೂ ತೋರಿಸ್ತೀವಿ. ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ನಮ್ಮ ಬೋಧರಾಜ್ ಇದ್ರು, ಈಗ ಪಾಪ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಅವ್ರ ಬದಲು ಮತ್ತು ಇನ್ನೊಬ್ಬರು ಅಧಿಕಾರಿಗಳು ಬಂದವ್ರೆ. ಹಾಗಾಗಿ ನಾವು ಈ ಸಂಬಂಧಪಟ್ಟ ಬಿಳಿಕೆರೆ ಹೋಬಳಿ ಅಂದರೆ ಕಸ್ಬಾ ಹೋಬಳಿ, ಇದು ಬಿಳಿಕೆರೆ ಕಸ್ಬಾ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ. ಹಾಗಾಗಿ ಇಲ್ಲಿ ಪೂರ್ತಿ KSRTC government ಗಾಡಿಗಳು ಓಡಾಡುವಂಥ ರಸ್ತೆ ಇದು. ನಾವು 1.5 ತಿಂಗಳಿಂದ ಲೈವ್ ಮಾಡಾಕ್ತದೆ. ಈಗ ಬಂದಿರುವಂಥ ಹೊಸ ಅಧಿಕಾರಿಗಳು ಏನು ಪ್ರೋತ್ಸಾಹ ಕೊಡ್ದಾನೆ ಮತ್ತು ಇಲ್ಲಿ ಓಡಾಡುವಂಥ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಯ್ತದೆ. ದಯಮಾಡಿ ಇದು ಗೌರ್ಮೆಂಟ್ ಗಾಡಿಗಳು ಮತ್ತು ಸಾರ್ವಜನಿಕ ಓಡಾಡುವಂಥ ರಸ್ತೆಯನ್ನು ದಯಮಾಡಿ ಒಂದು ಸ್ವಲ್ಪ ಡಾಂಬರ್ ಹಾಕ್ಸಿ. ಮತ್ತು ಇಲ್ಲಿ ಓಡಾಡುವಂಥ ವೆಹಿಕಲ್ಸ್ಗಳು ಇಲ್ಲಿ ಆಕ್ಸಿಡೆಂಟ್ಗಳು ಆಯ್ತಾ ಇದ್ದಾವೆ, ಸುಮಾರು ಆಕ್ಸಿಡೆಂಟ್ಗಳು ಆಯ್ತಾ ಇದ್ದಾವೆ. ಈ ಗುಂಡಿಗಳ ತೋರಿಸ್ತೀವಿ. ತೋರಿಸ್ಬಿಟ್ಟು ಮತ್ತೆ ನಮ್ಮ ಈಗ ಬಂದಿರೋ ಅಧಿಕಾರಿಗಳಿಗೆ ನಾವು ಇದನ್ನ ಶೇರ್ ಮಾಡ್ತೀವಿ, ಲೈವನ್ನು ಶೇರ್ ಮಾಡ್ತೀವಿ, ನೋಡ್ಕೊಳ್ಳಿ. ನೋಡಿ, ಇದು ಹಿಂಗಾಗತ್ತೆ ಈಗ 1.5 ತಿಂಗಳಿಂದ. ನೋಡಿ, KSRTC bus ಓಡಾಡುವಂಥ ರಸ್ತೆ ಇದು, ಓಡಾಡುವಂಥ ರಸ್ತೆ, ಎಲ್ಲ ಗೌರ್ಮೆಂಟ್ ಗಾಡಿಗಳು ಓಡಾಡ್ತವೆ. ನೋಡಿ, ಗುಂಡಿಗೆ ಹೆಂಗ್ ಬೀಳ್ತದೆ ಗಾಡಿ. ನೋಡಿ ನೋಡಿ, ಪೂರ್ತಿ ಇಲ್ಲಿಂದ ಅಲ್ಲಿಗಂಟ ಗುಂಡಿ ಆಗದೆ. ನೋಡಿ, ಸಾರ್ವಜನಿಕರು ಓಡಾಡುವಂಥ ರಸ್ತೆ ಇದು, ಸಾರ್ವಜನಿಕರು ಓಡಾಡುವಂಥ ರಸ್ತೆ. ಮತ್ತೆ ಗುಂಡಿಗಳು ಏಕ್ಸ ನೋಡಿ, ಗುಂಡಿ ಇಲ್ಲಿ ಮುಂದ್ಗಡೆ ಹೈವೇ ರೋಡಿಂದ ಇಲ್ಲಿ ಡಿಪೋಗೆ ಹೋಗ್ಬೇಕು ಗಾಡಿಗಳು, KSRTC bus ಡಿಪೋಗೆ ಹೋಗ್ಬೇಕು. ಹಾಗಾಗಿ ನಾವು ಕಾರ್ಯದರ್ಶಿ, ಕಾರ್ಯಕರ್ತರುಗಳು ಮತ್ತು ನಮ್ಮ ಕಾರ್ಯಕರ್ತರುಗಳು ಸುಮಾರು ಜನ ಲೈವ್ ಮಾಡಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇರ್ಲೆಸ್ ಆಗತ್ತಲ್ಲ. ಇದನ್ನ ದಯಮಾಡಿ ಈಗ ಬಂದಿರುವಂಥ ಅಧಿಕಾರಿಗಳು ದಯಮಾಡಿ ಇದೊಂಚೂರು ಪ್ಯಾಚ್ ರೆಡಿ ಮಾಡಿಸ್ಬೇಕಂತ ಹೇಳ್ತಾ ನಾನು ನಿಮಗೆ ಮನವಿ ಮಾಡ್ಕೊತಿದ್ದೀನಿ. ನೋಡಿ, KSRTC ಓಡುವಂಥ ಇದು ಡಿಪೋಗೆ ಹೋಯ್ತದೆ ಬಸ್ಸು. KSRTC ಓಡಾಡುವಂಥ ರಸ್ತೆ ಮತ್ತು ಬಸ್ಸು ಓಡಾಡುವಂಥ ಸಾರ್ವಜನಿಕರು ಓಡಾಡುವಂಥವ್ರು. ಅದ್ರ ಪಕ್ಕದ್ದು ಹೈವೇ ರೋಡು ನೋಡಿ, ಹೈವೇ ರೋಡು ಮಗ್ಲೇ ಹೋಗ್ಬೇಕು, ಹೈವೇ ರೋಡು ಗಾಂಡ್ ಬಂದು ಹೋಗ್ಬೇಕು KSRTC ಬಸ್ಗಳು. ನೋಡಿ, ಇಲ್ಲಿ ಗುಂಡಿ ಬೀಳ್ತಾ ಐತೆ ನೋಡಿ ಗಾಡಿ.